ಅನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಏಳು ಸೆಟ್ಟನ್ನು ಹಾಕಿದ್ದೆ, ತಾವು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ, ಅವುಗಳನ್ನು ದಯಮಾಡಿ ನೋಡಿ, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಸ್, ನಿಮ್ಮೆಲ್ಲರಿಗೂ ಕೂಡ ನಾನು ಏನು ಮಾಡ್ತೀನಿ, ಈ ಕ್ವಶನ್ ಪೇಪರನ್ನು ಪಿ ಡಿ ಎಫ್ ಅನ್ನು ಕೊಡ್ತೀನಿ, ತಾವು ಚೆನ್ನಾಗಿ ಅದನ್ನು ನೋಡಿಕೊಂಡು ಅಭ್ಯಾಸ ಮಾಡಿ. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಕೇಳಿದರೆ ಆಯ್ಕೆ ಬಿ ಇಪ್ಪತ್ತೈದು. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆ ಬಳಸ್ತೀವಿ, ಆವರಣ. ಕೃದಂತ ಭಾವನಾಮಕ್ಕೆ ಉದಾಹರಣೆಯಾದ ಪದವಿದು ನೋಟ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದನ್ನು ಮಿಶ್ರವಾಕ್ಯ ಅಂತ ಕರಿತೀವಿ. ಎನ್ ಸಂಧಿಗೆ ಉದಾಹರಣೆ ಕೋಟ್ಯಾನುಕೋಟಿ. ಸಾಕು ಪದ ಈ ಅವ್ಯಯಕ್ಕೆ ಉದಾಹರಣೆ ಆಗ್ತದ, ಕ್ರಿಯಾರ್ಥಕಾವ್ಯಯ ಅನ್ನೋದು ಸರಿ ಉತ್ತರ. ಇನ್ನು ಸಂಬಂಧೀಕರಣದಲ್ಲಿ ವ್ಯಯ, ಬಿಯ, ವಂದ್ಯ, ಬಂಜೆ, ಪರ್ವತ ರೂಢನಾಮ, ವಿದ್ಯಾರ್ಥಿ ಅಂಕಿತನಾಮ, ನಲ್ಗುದುರೆ ಕರ್ಮಧಾರೆಯ ಸಮಾಸ, ತುದಿಮೂಗು ಅಂಶಿ ಸಮಾಸ, ಧೃತಿ ಧೈರ್ಯ, ದ್ರುಮ ಮರ. ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀತಕ್ಕಂಥದ್ದು. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದ್ದಳು? ಪರಿಮಳದ ಹೂವು, ಮಧುಪರ್ಕ, ರುಚಿಕರವಾದ ಹಣ್ಣು ಹಂಪಲುಗಳು. ಯಶೋಭದ್ರೆ ರತ್ನ ಕಂಬಳಿಗಳನ್ನು ಯಾರಿಗೆ ಕೊಟ್ಟಳು? ತನ್ನ ಸೊಸೆಯಂದಿರಿಗೆ. ಬ್ಲಾಕೌಟ್ ನಿಯಮ ಏತಕ್ಕಾಗಿ ಗಡಿ ಪ್ರದೇಶಗಳಲ್ಲಿ ಪಾಲಿಸುತ್ತಾರೆ ಅಂತ ಕೇಳಿದರೆ, ಯುದ್ಧ ಕಾಲದಲ್ಲಿ ರಾತ್ರಿ ವೇಳೆ ಶತ್ರು ಸೈನಿಕರ ವೈಮಾನಿಕ ದಾಳಿ ಮಾಡಲು ಅವಕಾಶ ಆಗದಂತೆ. ದುಷ್ಟಬುದ್ಧಿ ಧರ್ಮಬುದ್ಧಿ ಮೇಲೆ ಯಾವ ಆರೋಪ ಹೊರಿಸಿದ? ಹೊನ್ನಿನ ಕಳ್ಳತನದ ಆರೋಪ. ಹಕ್ಕಿಯ ಕಣ್ಣುಗಳು ಯಾವುವು? ಸೂರ್ಯ ಚಂದ್ರರು. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ನಕುಲ ಮತ್ತು ಸಹದೇವರು. ಪೇರಿಯಾರ ಹುಟ್ಟು ಹಾಕಿದ ಸಂಘಟನೆಯ ಹೆಸರೇನು? ದ್ರಾವಿಡ ಕಾಳಗಂ. ಎರಡಂಕದ ಪ್ರಶ್ನೆಗಳಲ್ಲಿ ವೂಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳು ಯಾವುವು? ಲಂಡನ್ ನಗರದಲ್ಲಿರುವ ವೂಲ್ವರ್ತ್ ಎಂಬ ಸ್ಟೇಷನರಿ ಅಂಗಡಿಯಲ್ಲಿ ಎಲ್ಲ ತರಹದ ಸಾಮಾನುಗಳು ದೊರೆತವೆ. ಪ್ರಾಚೀನ ಮಹಾಕಾವ್ಯದಂತೆ ಇದೊಂದು ಮಹಾಕೋಶವಾಗಿದೆ. ಈ ಅಂಗಡಿಯ ವಿಧ ವಿಧದ ವಿಭಾಗಗಳನ್ನು ನಿರ್ಮಿಸಿದ ಬುದ್ಧಿಯ ಚಮತ್ಕಾರವು ನೋಡತಕ್ಕದ್ದು. ಬೂಟು, ಕಾಲಚೀಲು, ಚೆನ್ನ, ಸಾಬೂನು, ಔಷಧ, ಪುಸ್ತಕ, ಅಡುಗೆಯ ಪಾತ್ರೆ, ಎಲೆಕ್ಟ್ರಿಕ್ ದೀಪದ ಸಾಮಾನುಗಳು, ಫೋಟೋ, ಅಡವಿಯ ಹೂವು, ಯುದ್ಧ ಸಾಮಗ್ರಿಗಳು ಎಲ್ಲವೂ ಇಲ್ಲಿ ದೊರೆಯುತ್ತದೆ. ವೃಷಭಾಂಕ ಅರಸನು ಯಶೋಭದ್ರೆಯ ಅರಮನೆಗೆ ಬರಲು ಕಾರಣ ಏನು? ಉಜ್ಜಯಿನಿ ಪಟ್ಟಣವನ್ನ ಆಳುತ್ತಿದ್ದ ವೃಷಭಾಂಕನೆಂಬ ಅರಸನು ಕೊಂಡುಕೊಳ್ಳಲಾರದ ಲಕ್ಷ ದೀನಾರಗಳ ಬೆಲೆಯುಳ್ಳ ರತ್ನ ಕಂಬಳಿಗಳನ್ನ ಯಶೋಭದ್ರೆ ತೆಗೆದುಕೊಂಡು ತನ್ನ ಸೊಸೆಯಂದಿರಿಗೆ, ಮೂವತ್ತೆರಡು ಸೊಸೆಯಂದಿರಿಗೆ ಹಂಚಿದಳು. ಅವರು ಆ ರತ್ನ ಕಂಬಳಿಯ ತುಂಡುಗಳನ್ನು ತಮ್ಮ ತಮ್ಮ ಚಪ್ಪಲಿಗಳಿಗೆ ಸೇರಿಸಿದರು ಎಂಬ ಮಾತನ್ನ ಕೇಳಿ ಆಶ್ಚರ್ಯಪಟ್ಟು ಅವರ ಐಶ್ವರ್ಯವನ್ನು ನೋಡುವೇನೋ ಎಂದು ಯಶೋಭದ್ರೆಯ ಮನೆಗೆ ಅರಮನೆಗೆ ಬರ್ತಾನೆ.
ಮಹಿಳೆಯ ಅರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವುವು? ಮಹಿಳೆಯ ಅರ್ತನಾದ ಕೇಳಿ ರಾಹೀಲನ ಮನದಲ್ಲಿ, ಅಯ್ಯೋ, ಆ ಮಹಿಳೆ ಯಾವ ರೀತಿ ಅಪಾಯದಲ್ಲಿ ಸಿಲುಕಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸುತ್ತಿದೆ, ನಾನು ಈಗ ಆ ಮನೆಯ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲಾಕೌಟ್ ನಿಯಮ ಪಾಲಿಸಲಾಗುತ್ತಿದೆ, ಇಂತಹ ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಎಂಬ ಪ್ರಶ್ನೆಗಳು ಮೂಡಿದವು. ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರ ಅಭಿಪ್ರಾಯಗಳನ್ನು ತಿಳಿಸಿ. ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೆ ಪರಮೋಚ್ಚ ಪರಿಹಾರ. ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು, ಅದು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಅಜನ್ಮಸಿದ್ಧ ಹಕ್ಕಾಗಬೇಕು ಅಂತ ಹೇಳಿದ್ದಾರೆ. ಕವಿ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಹಕ್ಕಿಯು ಸೂರ್ಯಚಂದ್ರರನ್ನೇ ತನ್ನ ಕಣ್ಣಾಗಿಸಿಕೊಂಡು ಚುಕ್ಕೆಗಳ ಮಾಲೆಯನ್ನು ಧರಿಸಿಕೊಂಡಿದೆ. ನೀಲ ಮೇಘಮಂಡಲದ ಸಮಬನದಲ್ಲಿ ಮಿನುಗುತ್ತಿದೆ. ಮುಗಿಲಿನಲ್ಲಿ ರೆಕ್ಕೆ ಬಡಿಯುತ್ತಾ ಹಾರುತ್ತಿದೆ. ಹೀಗೆ ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೋಲಿಸಿದ್ದಾರೆ. ಯಜ್ಞಾಂಶದ ಹಣೆಯ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿತ್ತು? ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಭೂಮಂಡಲದಲ್ಲಿ ಕೌಸಲ್ಯ ಮಗನಾದ ರಾಮವೊಬ್ಬನೇ ವೀರ, ಇದು ಯಜ್ಞದ ಕುದುರೆ, ಇದನ್ನು ತಡೆಯುವ ಸಾಮರ್ಥ್ಯವುಳ್ಳವರು ಯಾರೇ ಆದರೂ ತಡೆಯಲಿ ಎಂದು ಬರೆಯಲಾಗಿತ್ತು. ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಅಂದವಾದ ಅಕ್ಷರ, ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲವೆಂಬ ಭಾವನೆ ಇಂಗ್ಲೆಂಡ್ಗೆ ಹೋಗುವವರೆಗೂ ಗಾಂಧೀಜಿಯವರಲ್ಲಿ ಇತ್ತು. ಅನಂತರ ದಕ್ಷಿಣ ಆಫ್ರಿಕಾಕ್ಕೆ ಹೋದ ಮೇಲೆ ಅಲ್ಲಿ ಸುಶಿಕ್ಷಿತ ಯುವಕರ ಮತ್ತು ವಕೀಲರ ಮುತ್ತು ಪೋಣಿಸಿದಂತಿದ್ದ ಸುಂದರ ಬರವಣಿಗೆಯನ್ನು ನೋಡಿ ಅವರಿಗೆ ನಾಚಿಕೆಯೂ ಪಶ್ಚಾತ್ತಾಪವೂ ಆಯಿತು. ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಅಂತ ಅರಿತರು. ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶ ಎಂಬುದನ್ನು ಪ್ರತಿಯೊಬ್ಬ ಯುವಕ ಯುವತಿಯು ತಿಳಿದುಕೊಳ್ಳಲಿ ಎಂಬುದು ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ಆಗಿದೆ. ಇನ್ನು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ ಅಂತ ಕೇಳಿದ್ದಾರೆ. ಅಲ್ಲಿ ಏನ್ ಬರಿಬೇಕಂದ್ರೆ, ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಮೈತುಂಬಿ ನಿಂತಿವೆ. ಓಕೆನಾ? ಈ ಪ್ರಕೃತಿಯ ಮಡಿಲಲ್ಲಿ ರೆಕ್ಕೆಗಳು ರೆಕ್ಕೆ ಬಿಚ್ಚಿ ಹಾರುತ್ತಿವೆ. ಪ್ರಕೃತಿಯ ಸೊಬಗನ್ನ ಕೋಗಿಲೆಗಳು ಮನ ತುಂಬಿ ಹಾಡುತ್ತಿವೆ. ಈ ಭೂಮಿಗೆ ಕಡಲು ಉಕ್ಕಿ ಹರಿಯುವ ಸಂಭ್ರಮ ವ್ಯಕ್ತವಾಗಿದೆ. ನೆನಪಿನಲ್ಲಿ ಹಚ್ಚೆ ಚುಚ್ಚಿದಂತಿರುವ ಆ ದಿನದ ಬಗ್ಗೆ ಗೋವಿಂದ ಪೈ ಅವರು ಏನೆಂದು ಹೇಳಿದ್ದಾರೆ? ಪೈ ಅವರು ಹಾಡೊಂದನ್ನ ಕೇಳಿ ತಾವು ನಾಟಕವೊಂದನ್ನ ಬರೆದ ಬಗ್ಗೆ ತಿಳಿಸುತ್ತಾ, ಕೇಳಿದ ಹಾಡಿಗೂ ಬರೆದ ನಾಟಕಕ್ಕೂ ಭೇದವಿಷ್ಟೇ, ಅದು ತತ್ಸಮ, ಇದು ತದ್ಭವ. ಮುಗಿಸಿದ ನಾಟಕದ ಕತೆ ಇಳಿಯಷ್ಟಾದರೂ ನೆನಪಿಗೆ ಬಾರದು. ಹೀಗೆ ಸಾಹಿತ್ಯ ಮಂದಿರದ ಹೊಸ್ತಿಲಲ್ಲಿ ಅಕಾಂಡವಾಗಿ ಎಡವಿದೆ. ಮುಚ್ಚುಕದಕ್ಕೆ ಡಿಕ್ಕಿ ಹೊಡೆದೆ. ಅಗುಳಿ ಇಲ್ಲದ ಬಾಗಿಲು ಹಾರಿತು ಒಳಹೊಕ್ಕೆ. ನನ್ನ ಜೀವಮಾನದಲ್ಲಿ ಅದೊಂದು ಅಮಗ ನೆನಪಿನಲ್ಲಿ ಹಚ್ಚೆ ಚುಚ್ಚಿದಂತಿರುವ ಆ ದಿನವನ್ನ ಎಂದಿಗೂ ಮರೆಯುವಂತಿಲ್ಲ ಎಂದು ಹೇಳಿದ್ದಾರೆ.
ಭಗತ್ ಸಿಂಗ್ ಅಮರನಾದ ಬಗೆ ಹೇಗೆ ಕೇಳಿದ್ದಾರೆ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗಿನ ಘಟನೆಯಿಂದ ಆಕ್ರೋಶಿತನಾಗಿ ಕ್ರಾಂತಿಕಾರಿ ಗುಂಪಿನ ಸಹಾಯದಿಂದ ಬ್ರಿಟಿಷ್ ಸರ್ಕಾರದ ವಿರುದ್ಧ ತನ್ನ ಸೇಡನ್ನು ತೀರಿಸಿಕೊಳ್ತಾನೆ. ಇದರ ಫಲವಾಗಿ ತನ್ನ ಸಹಚರರಾದ ಸುಖದೇವ, ರಾಜಗುರು, ಬಟುಕೇಶ್ವರ ದತ್ತರೊಂದಿಗೆ ಮರಣದಂಡನೆಗೆ ಈಡಾಗಿ ಹಸನ್ಮುಖಿಯಾಗಿ ತಾಯಿ ಭಾರತಾಂಬೆಯ ಸ್ವಾತಂತ್ರ್ಯದ ಹನತೆಗೆ ತೈಲವೆಂಬಂತೆ ವೀರಯೋಧನಾಗಿ ಅಮರನಾಗ್ತಾನೆ. ಕವಿ ಸಾಹಿತಿಗಳ ಪರಿಚಯದಲ್ಲಿ ವಿಕೃ ಗೋಕಾಕಿದೆ. ಎಸ್ ಹತ್ತೊಂಬತ್ತು ನೂರ ಒಂಬತ್ತು ಹಾವೇರಿ ಜಿಲ್ಲೆಯ ಸವಣೂರು, ಸಮುದ್ರದ ಆಚೆಯಿಂದ ಸಮುದ್ರ ಗೀತೆಗಳು ಕೃತಿಗಳು ಬರ್ತವೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಅವರಿಗೆ ಸಂದ ಪ್ರಶಸ್ತಿಗಳು ಆಗಿದ್ದಾವೆ. ಲಕ್ಷ್ಮೀಶ, ಸಮಯ ಹದಿನೈದು ನೂರ ಐವತ್ತು, ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು. ಎಸ್ ಕೃತಿ ಜೈಮಿನಿ ಭಾರತ, ಬಿರುದುಗಳು ಉಪಮಾಲೋಲ, ಕರ್ನಾಟಕ ಕವಿ, ಚೂತವನ ಚೈತ್ರ. ಇನ್ನು ಮೂರು ಸಾಲುಗಳಿದಾವ. ಸೊ ಫಸ್ಟಿಗೆ ಎನಿಸ್ಬೇಕು, ಹದಿನಾಲ್ಕು ಬತ್ತಂದ್ರೆ ಭಾಮಿನಿ ಷಟ್ಪದಿ, ಓಕೆನಾ? ಇಪ್ಪತ್ತು ಬತ್ತಂದ್ರೆ ವಾರ್ಧಕ ಷಟ್ಪದಿ ಇರ್ತದ. ಮೂರು ಸಾಲುಗಳು ಇದ್ರೆ ಇದು ಭಾಮಿನಿ ಷಟ್ಪದಿ ಇದೆ, ಇದನ್ನ ಸ್ವಲ್ಪ ನೋಡ್ಕೊಡ್ರಿ. ಅಲಂಕಾರದಲ್ಲಿ ಕೊಟ್ಟಿದ್ರು, ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದೇ ಲೆಕ್ಕವೇ. ಇದು ಅರ್ಥಾಂತರ ನ್ಯಾಸಾಲಂಕಾರ ಆಗ್ತದ. ಸೊ ಅದನ್ನ ಲಕ್ಷಣ ಹೀಗೆ ಬರಿಬೇಕು. ಇದು ಉಪಮೇಯ ನೋಡ್ಕೊಡ್ರಿ, ಉಪಮಾನ ಮತ್ತೆ ಸಮನ್ವಯ ಇಷ್ಟು ಮೋಸ್ಟ್ ಆಗಿ ಇತ್ತು. ಇನ್ನು ಗಾದೆ ಮಾತುಗಳಲ್ಲಿ ಆಳಾಗಬಲ್ಲವನು ಅರಸನಾಗಬಲ್ಲವನು, ಪ್ರತಿ ಗಾದೆ ಮಾತುಗಳನ್ನು ಬರೆಯುವಾಗ ಇಷ್ಟು ಒಂದು ನಾಲ್ಕು ಸಾಲುಗಳನ್ನ ಪ್ರಸ್ತಾವನೆ ಅಂತ ಬರಿಬೇಕು. ಆ ಗಾದೆ ಮಾತಿನಲ್ಲಿ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ನಿದರ್ಶನದೊಂದಿಗೆ ಬರೆದ್ರೆ ಮಾತ್ರ ಅಂಕಗಳನ್ನು ಕೊಡ್ತಾರೆ. ಇನ್ನು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಇದು ಕೂಡ ಗಾದೆ ಮಾತು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ಕೂಡ ನೋಡ್ಕೊಡ್ರಿ. ಇದ್ರದ್ದು ಕೂಡ ಹೆಚ್ಚು ನೀವೇನು ಮಾಡಬೇಕು, ಬರಿಬೇಕು. ಇನ್ನು ಸಂದರ್ಭಕ್ಕೆ ಹೋಗೋಣ. ರೂಪಿನಂತೆ ಮಾತು ಕೂಡ ಎನಿತು ದಾರವಾಗಿದೆ, ಇದು ಶಬರಿ ಪಾಠದ ವಾಕ್ಯವಾಗಿದೆ. ಓಕೆ, ಶಬರಿ ಈ ಮಾತನ್ನ ಏನ್ ಮಾಡ್ತಾಳಪ್ಪ ಅಂದ್ರೆ ಹೇಳ್ತಾನೆ, ರಾಮನ ಪ್ರೀತಿಯ ಮಾತುಗಳು ಅವನ ರೂಪಿನಂತೆ ಮಧುರವಾದದ್ದು ಅನ್ನೋ ಹೇಳೋ ಸ್ವಾರಸ್ಯದ ಸಮಯದಲ್ಲಿ ಈ ಮಾತು ಬಂದಿದೆ. ಅವರ ಸಾಧನೆ ಕಿರೀಟಕ್ಕೆ ಮತ್ತೊಂದು ಗರಿ ಸೇರಿಸಿತು ಅಂತ ಇದೆ. ಇದು ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು, ಸರ್ ಎಂ ವಿಶ್ವೇಶ್ವರಯ್ಯ ಗದ್ಯ ಪಾಠದ ವಾಕ್ಯ ಇದೆ, ಇದನ್ನು ಕೂಡ ತಾವುಗಳು ಸ್ವಲ್ಪ ನೋಡಿ. ಇನ್ನ ತಸ್ಕರ ಸ್ಯಾನ್ಋತಂ ಬಲಂ ಅಂತ ಇದೆ, ಇದು ವೃಕ್ಷಸಾಕ್ಷಿ ಪಾಠದ ಇದೆ. ಸೊ ಇದು ಕೂಡ ಸಂದರ್ಭ ಮತ್ತು ಸ್ವಾರಸ್ಯ ಇದೆ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನ ಬಾಯ್ದುಂಬಲಕ್ಕೆ ಕೈಯಾನುವರೆ ಅಂತ ಇದೆ, ಇದು ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಪದ್ಯದ ಸಾಲು ಅದ. ಇನ್ನು ಹಸುರು ಹಸುರುಳಿಯೋ ಉಸಿರು ಅಂತ ಇದೆ, ಇದು ಕುವೆಂಪು ಅವರ ಹಸುರು ಪದ್ಯದ ಒಂದು ಸಾಲುಗಳಿದೆ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಸೊ ನಾನು ನಿಮಗೆ ಪಿ ಡಿ ಎಫ್ ಕೊಡ್ತೀನಿ, don't worry, ಇದನ್ನು ಚೆನ್ನಾಗಿ ತಾವುಗಳು ನೋಡಿಕೊಂಡು ವಿದ್ಯಾಧನಮೇ ಧನಮುಪ್ಪುದು ಅಂತ ಇದೆ. ಇನ್ನು ಮೇಲೆ ಎಸ್ ಹಲಗಲಿ ಬೇಡರ ಪದ್ಯದ ಸಾಲುಗಳನ್ನು ನಿಮಗೆ ಕೊಟ್ಟಿದ್ರು. ಆಮೇಲೆ ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ಛಲಮನೆ ಮೆರೆಯುವಂಥ ಪದ್ಯದ ಸಾಲುಗಳಿದ್ದಾವೆ, ಅದನ್ನು ಕೂಡ ನೋಡ್ಕೊಡ್ರಿ. ಈ ಪಿ ಡಿ ಎಫ್ ಅನ್ನು ನೋಡಿಕೊಂಡು ತಾವು ಚೆನ್ನಾಗಿ ಪ್ರಿಪ್ರೇಷನ್ ಅನ್ನು ಮಾಡ್ಕೊಡ್ರಿ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆ ಹೊಸ ವಿಡಿಯೋದಲ್ಲಿ ಸಿಗಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸಿಗುವ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್. ಪತ್ರ ನೋಡಿ, ಪತ್ರ ಹೇಗೆ ಬರೆದಿದ್ದಾರೆ, ಪಿ ಡಿ ಎಫ್ ಅನ್ನು ಚೆನ್ನಾಗಿ ನೋಡಿಕೊಂಡು ಪ್ರಿಪ್ರೇಷನನ್ನು ಮಾಡ್ಕೊಡ್ರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care.